ಮೂರು ವಿಚಾರಗಳು ಬರ್ತಾವ. ಒಂದು ವಿಕೃತಿ, ಮತ್ತೊಂದು ಪ್ರಕೃತಿ, ಮತ್ತೊಂದು ಸಂಸ್ಕೃತಿ ಅಂತ. ಪ್ರಕೃತಿ ಅಂದ್ರೆ ಏನ್ರಿ, ವಿಕೃತಿ ಅಂದ್ರೆ ಏನ್ರಿ, ಸಂಸ್ಕೃತಿ ಅಂದ್ರೆ ಏನ್ರಿ ಅಂದ್ರೆ ನಿಮಗೆ ಗೊತ್ತಿಲ್ಲದೇನಿಲ್ಲ. ನೀವೇನ್ರ ಮನ್ಯಾಗ ಕುಂತಾಗ ಕೂಳು ತಿನ್ನಾಕ ಬಾ ಅಂತಂದ್ರೆ ಅದಕ್ಕೆ ವಿಕೃತಿ ಅಂತಾರ. ಒಬ್ಬರು ಕರೆಯೋರ್ನ ಅವ್ರ ಹೆಸರು ಬಿಟ್ಟು ಬೇರೆ ಅವಾಚ್ಯ ಪದಗಳಿಂದ ಕರೆದ್ರೆ ಅದನ್ನು ವಿಕೃತಿ ಅಂತಂತಾರ. ಕೂಳು ತಿನ್ನಾಕ ಬಾ ಅಂತಂದ್ರೆ ಅದು ವಿಕೃತಿ ಆಗತ್ತೆ. ಊಟಕ್ಕೆ ಬಾ ಅಂತಂದ್ರೆ ಅದೇನಾಗತ್ತಂದ್ರೆ ಪ್ರಕೃತಿ ಆಗತ್ತೆ. ಇಲ್ಲ ಧರ್ಮದ ಕೆಲಸ ನಡೆದೈತಿ, ಪ್ರಸಾದ ಮಾಡಕ್ಕೆ ಬಾ ಅಂತಂದ್ರೆ ಏನಾಗತ್ತ? ಸಂಸ್ಕೃತಿ ಆಗತ್ತೆ. ಇವತ್ತು ನೀವು ನಡ್ಕೊಂತ ಬಂದಾಗ ಬಾಳೆಹಣ್ಣು ಕೊಟ್ಟರು, ಬಾಳೆಹಣ್ಣು ಅಂತ ಕೊಟ್ರೇನು? ಪ್ರಸಾದ ತಗೋರಿ ಅಂತ ಕೊಟ್ಟರು, ಹಣ್ಣುಗಳನ್ನು ಕೊಟ್ಟರು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಿಮ್ಗೆ ಮಲ್ಲಯ್ಯನ ಗುಡ್ಡದಾಗ ಪ್ರಸಾದ ವ್ಯವಸ್ಥೆ ಮಾಡೈತೆ ಅಂತ ಹೇಳಿದ್ರು, ಊಟದ ವ್ಯವಸ್ಥೆ ಮಾಡೈತೆ ಅಂತ ಹೇಳಿದ್ರು, ಪ್ರಸಾದದ ವ್ಯವಸ್ಥೆ ಮಾಡಕ್ಕೆ ಅಂತ ಹೇಳಿದ್ರು. ನಾವು ಅನ್ಕೋತೇವಿ ಪ್ರಕೃತಿ ಮುನಿದರೆ ಪ್ರಕೃತಿಯ ಮುಂದೆ ಯಾವುದೂ ದೊಡ್ಡದಲ್ಲ. ಪ್ರಕೃತಿ ಏನಾದರೂ ಒಮ್ಮೆ ಮುನಿತು ಅಂತಂದ್ರೆ ತಮಗೆಲ್ಲ ಗೊತ್ತೈತಿ, 92ರಲ್ಲಿ 2009ರಲ್ಲಿ ಏನೇನು ಅನುಭವಿಸಿರಿ ಅಂತ. ಪ್ರಕೃತಿ ಭಾಳ ದೊಡ್ಡದು, ಪ್ರಕೃತಿಕಿನ್ನ ದೊಡ್ಡದು ಯಾವುದಿಲ್ಲ ಅಂತಾರೆ. ಆದ್ರೆ ತಮಗೆಲ್ಲ ನೆನಪಿರಲಿ, ಪ್ರಕೃತಿಕಿನ್ನ ದೊಡ್ಡದು ಯಾವುದು ಅಂತಂದ್ರೆ ಸಂಸ್ಕೃತಿ. ಇವತ್ತು ತುಂಗಭದ್ರಾ ಡ್ಯಾಮ್ ಫುಲ್ ಆಗದ, ಎಲ್ಲ ಕಡೆ ನೀರು ಬಂದದ, ನೀರು ಭಾಳ ಪ್ರವಾಹ ಆಗತ್ತತಿ ಅಂತಂದ್ರೆ ಏನು ಮಾಡ್ತಾರೆ ಅಂದ್ರೆ ಬಾಗಿಣ ಬಿಡ್ತಾರೆ. ಯಾಕಂತಂದ್ರೆ ಗಂಗವ್ವ ಶಾಂತ ಆಗಲಿ ಅಂತ. ಅಬ್ಸರ್ವ್ ಮಾಡ್ರಿ ನೀವು, ಯಾವಾಗ ಬಾಗಿಣ ಬಿಡ್ತೀರಿ ನೀರು ಶಾಂತ ಆಗುತ್ತೆ. ಅಂದ್ರೆ ಪ್ರಕೃತಿಗೂ ಗೊತ್ತು, ಯಾರು ಆಚಾರ ವಿಚಾರ ಸಂಸ್ಕೃತಿಯನ್ನು ಪಾಲನೆ ಮಾಡ್ತಾರ ಅವ್ರಿಗೆ ನಾವು ಸೋಲ್ಬೇಕಂತ ಸ್ವತಃ ಪ್ರಕೃತಿಗೂ ಗೊತ್ತೈತಿ, ಅದಕ್ಕೆ ಅದು ಸ್ಪಂದಿಸುತ್ತೆ. ಹಾಗಾಗಿ ಪ್ರಕೃತಿಗಿಂತ ದೊಡ್ಡದು ಯಾವುದಪ್ಪ ಅಂತಂದ್ರೆ ಸಂಸ್ಕೃತಿ. ಇವತ್ತು ನಮ್ಮದು ಎಂಥ ಪರಂಪರೆ ಅಂತಂದ್ರೆ ಗಿಡಗಳಲ್ಲಿ ದೇವರನ್ನು ನೋಡ್ತೇವೆ, ಕಲ್ಲುಗಳಲ್ಲಿ ದೇವರನ್ನು ನೋಡ್ತೇವೆ, ಅಷ್ಟೇ ಅಲ್ಲ ಮನುಷ್ಯ ಮನುಷ್ಯರಲ್ಲಿ ದೇವರನ್ನು ನೋಡ್ತೇವೆ. ಇದು ಸಂಸ್ಕೃತಿ. ಇದು ಉಳಿಬೇಕು, ಇದು ಬೆಳಿಬೇಕು, ಇದು ಬೆಳಗಬೇಕು ಅನ್ನೋ ಕಾರಣಕ್ಕೆ ಈ ಪಥಸಂಚಲನಗಳು, ಧರ್ಮ ಜಾಗೃತಿ, ಪಾದಯಾತ್ರೆಗಳು. ಒಟ್ಟಾರೆ 96ನೇ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಎಲ್ಲರೂ ಧರ್ಮವಂತರಾಗಬೇಕು, ಎಲ್ಲರ ಕೊರಳಾಗು ರುದ್ರಾಕ್ಷಿ, ಲಿಂಗ, ವಿಭೂತಿ ಇವೆಲ್ಲವೂ ಇರಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ನಾವು ಪಾದಯಾತ್ರೆಯನ್ನು ಮಾಡಿದ್ವಿ. ನಮ್ಮ ಗೌಡ್ರು ಕೇಳಿದರು, ಮಳಿನ ಆಗವಲ್ತ್ರಿ ನಮಗೆ, ನಮ್ಗೆ ಯಾಕೆ ಮಳೆ ಆಗಲ್ಲ ಹೇಳ್ರಿ? ನೀವು ರಾಯಚೂರು ಕಲ್ಯಾಣ ಕರ್ನಾಟಕ ಭಾಗ ಬಿಟ್ಟು ಬೇರೆ ಭಾಗಕ್ಕೆ ಹೋಗ್ರಿ. ಕಳೆದ 2 ವರ್ಷದ ಹಿಂದೆ ನಾವು ಶಿವಮೊಗ್ಗಕ್ಕೆ ನಮ್ಮದು ಕುಮಾರಸ್ವಾಮಿಗಳ ಜಯಂತಿ ಮೂಲೆಗದ್ದೆಯಲ್ಲಿ ಹೋಗಿದ್ವಿ. ಮಳೆಗಾಲ ಸಂದರ್ಭದಲ್ಲಿ ಬರುತ್ತೆ. ಅಲ್ಲಿ ರಸ್ತೆ ಪಕ್ಕ ಗಿಡಗಳನ್ನು ಹೇಳಿದ್ರಂತಂದ್ರೆ ತಾತ್ನವ್ರ ಮಳೆಗೆ ಗಿಡಗಳು ಬಿದ್ದು ಬಿಡ್ತಾವ. ಸುಮಾರು ಒಂದು ಸತ ಮಳೆ ಬಂತು ಅಂದ್ರೆ ಒಂದು ಮಳೆಗಾಲಕ್ಕೆ ಏನಿಲ್ಲ ಅಂದ್ರೆ ಕಮ್ಮಿ ಕಮ್ಮಿ ಅಂತಂದ್ರೆ ಸಾವಿರಾರು ಗಿಡಗಳು ಬೀಳ್ತಾವ. ಆ ಸಾವಿರಾರು ಗಿಡಗಳ ನಷ್ಟ ನಮಗೆ ಬರ್ಸ್ಬೇಕು ಅಂತಂದ್ರೆ ನಾವು ಲಕ್ಷಾಂತರ ಗಿಡಗಳನ್ನು ನೆಟ್ಟರೆ ಮಾತ್ರ ನಮಗೆ ಮಳೆ ಬರುತ್ತೆ ಅನ್ನೋ ಮಾತನ್ನು ತಿಳಿಸಿದ್ರು.
ವಿಚಾರ ಮಾಡ್ರಿ, ಇವತ್ತು ನಮ್ಮ ರಾಯಚೂರು ಭಾಗದಾಗ ಎಷ್ಟು ಗಿಡಗಳದಾವ. ನಾ ಭಾಳ ಸಲ ಹೇಳ್ತೀನಿ, ನಮ್ಮದು ಬಿಸಿಲು ನಾಡು, ಬರಗಾಲದ ನಾಡು, ನಾವು ಹಸಿರು ನಾಡು ಮಾಡಬೇಕು, ಗಿಡಗಳನ್ನು ನೆಡಬೇಕು. ನಾವು ಯಾವಾಗ ಗಿಡಗಳನ್ನು ನೆಡ್ತೇವೆ, ಯಾವಾಗ ಇದು ಆಧ್ಯಾತ್ಮ ಅನ್ನೋದು ಹೊರತುಪಡಿಸಿ ನಿಮಗೆಲ್ಲ ಗೊತ್ತಿರ್ತೈತಿ. ಸೈಂಟಿಫಿಕ್ ರೀಸನ್ ಏನಪ್ಪ ಅಂತಂದ್ರೆ, ಎಲ್ಲಿ ಗಿಡ ಮರಗಳ ಜಾಸ್ತಿ ಇರ್ತಾವೆ ಅಲ್ಲಿ ಮಳೆಗಳ ಪ್ರಮಾಣ ಜಾಸ್ತಿ ಇರುತ್ತೆ. ಇಷ್ಟೇ ಇದ್ರಲ್ಲಿ ಹೊರತು ಏನಿಲ್ಲ. ಅನೇಕರು ಕೆಲವೊಂದು ವಿಷಯಗಳನ್ನು ಹೇಳ್ತಾರೆ, ಅವು ಈಗ ಎಲ್ಲ ಪ್ರಸ್ತಾಪಗಳು ಬೇಡ. ಒಟ್ಟಾರೆ ನಮ್ಮಲ್ಲಿ ಗಿಡ ಮರಗಳು ಜಾಸ್ತಿ ಆದರೆ ಮಾತ್ರ ನಮ್ಮಲ್ಲಿ ಸುಭಿಕ್ಷವಾದಂತಹ ಮಳೆ ಸಿಗುತ್ತೆ. ನಾವು ಹೆಚ್ಚು ಹೆಚ್ಚು ಗಿಡಗಳ ಮರಗಳನ್ನು ನೆಟ್ರೆ, ನನಗೆ ಮೊನ್ನೆ ಒಂದು ಭಾಳ ಬೇಜಾರಾಯಿತು. ಇವತ್ತು ಅವ್ರು ಬಂದಾರೋ ಬಂದಿಲ್ಲ ಗೊತ್ತಿಲ್ಲ. ಖರಾಬ್ ದಿನ್ಯಾಗ ಒಬ್ಬ ಭಾಳ ಪರಿಸರ ಪ್ರೇಮಿ ಇಲ್ಲಿ ಎಲ್ಲರಿಗೂ ಗೊತ್ತಿರ್ಬೇಕು, ರವಿ ಪಾಟೀಲ್. ಅವ ಎಷ್ಟು ಗಿಡಗಳನ್ನು ನೆಡ್ತಾನ ಅಂತಂದ್ರೆ, ಇವತ್ತು ಬಂದು ಬೆಟ್ಟ ಹಾಕತ್ತಾನ ಅಂತಂದ್ರೆ ಒಂದು ಗಿಡ ಕೊಟ್ಟು ನಮಸ್ಕಾರ ಮಾಡ್ತಾನೆ ಸ್ವಾಮಿಗಳಿಗೆ. ಮೊನ್ನೆ ಏನೋ ಜಗಳ ಆಗ್ಬಿಡ್ತಂತ ಅವನಿಗೆ ಮತ್ತು ಮತ್ತೊಬ್ಬರಿಗೆ ಯಾರಿಗೋ. ಅವನ ಮ್ಯಾಗಿನ ಸಿಟ್ಟಿಗೆ ಮನೆ ಮುಂದೆ ಹಚ್ಚಿದ ಎಲ್ಲ ಗಿಡಗಳನ್ನು ಕಡಿದು ಹೋಗ್ಬಿಟ್ರ. ಇದು ನಡೆದ ಘಟನೆ. ಹಿಂಗಾಗಂದ್ರೆ ಮಳೆ ಆಗಂದ್ರೆ ಎಲ್ಲಿಂದ ಆಗುತ್ತೆ? ಹಾಗಾಗಿ ನಾವು ಮಳೆಯನ್ನು ನಿರೀಕ್ಷೆ ಮಾಡಬೇಕು ಅಂತಂದ್ರೆ, ಅದನ್ನು ಅಪೇಕ್ಷೆ ಮಾಡ್ಬೇಕಂದ್ರೆ ಅದಕ್ಕೆ ಥರನಾದಂತಹ ತಯಾರಿಗಳನ್ನು ನಾವು ಮಾಡ್ಕೋಬೇಕು. ಎಕ್ಸಾಮ್ ಬರಿಬೇಕಂದ್ರೆ ಓದಿ ಹೋಗ್ತೀರ, ಹೋಗಲ್ದು ಹೋಗ್ತೀರ? ನಮ್ಮ ಹತ್ರ ಗಿಡಗಳೇ ಎಲ್ಲ ಮಳೆ ಬರಲಿ ಮಳೆ ಬರಲಿ ಅಂತಂದ್ರೆ ಎಲ್ಲಿ ಮಾತು. ಹಾಗಾಗಿ ಹೆಚ್ಚಿನದಾಗಿ ಗಿಡ ಮರಗಳನ್ನು ನೆಡುವಂಥ ಕೆಲಸಗಳು ಎಲ್ಲಿರಂದ್ರೆ ಆಗಲಿ. ಹೇಳಿದರು ರುದ್ರತಾತ್ಮರು ಇಲ್ಲಿ ಏನು ಪತ್ರಿ ಗಿಡಗಳ ಕೆಳಗೆ ಅನುಷ್ಠಾನ ಮಾಡಿದರು. ಅದು ಏನೋ ಕೋ ಇನ್ಸಿಡೆಂಟು ಕಾಕತಾಳೆ ಎಂಬಂತೆ ಸುಮಾರು ಒಂದನೇ ವರ್ಷ ನಾವು ಬಂದಾಗ ಸುಮಾರು 1200 ಸಸಿಗಳನ್ನು ಮಾಡಿದ್ವಿ, ಪತ್ರಿ ಗಿಡಗಳನ್ನು. 1200 ಸಸಿಗಳಲ್ಲಿ ಇವತ್ತು ಭಾಳ ಜನ ಹೇಳ್ತಾರೆ ಸುಮಾರು ಒಂದು 300-400 ಗಿಡಗಳು ಹೋಗಿರ್ಬೋದು ಹೊರತು ಸುಮಾರು 700 ಗಿಡಗಳು ಪತ್ರಿ ಗಿಡಗಳು. ಪತ್ರಿ ಗಿಡ ಎಲ್ಲಿರುತ್ತೆ ಅಲ್ಲಿ ಪಾಸಿಟಿವ್ ಎನರ್ಜಿ, ಧನಾತ್ಮಕ ಒಂದು ಸಂದೇಶ ಅಥವಾ ಧನಾತ್ಮಕ ಸಂಚಲನ ಎಲ್ಲಿರುತ್ತಂದ್ರೆ ಪತ್ರಿ ಗಿಡ ಇದ್ದಲ್ಲಿರುತ್ತೆ. ಶ್ರೀಮಠದಿಂದ ಒಂದು 1200 ಪತ್ರಿ ಗಿಡಗಳನ್ನು ಕೊಟ್ಟಿದ್ವಿ. ಇಲ್ಲಿ ಮಲ್ಲಯ್ಯನಗುಡ್ಡ ಅದು ಎಲ್ಲಿ ಮರಿ ಅಂತಂದ್ರೆ ಇವು ಇಲ್ಲಿ ಗಿಡಗಳ ಕಾಯಿಗಳನ್ನು ತೊಗೊಂಡು ಇಲ್ಲೇ ಸಂಸ್ಕರಣೆ ಮಾಡ್ಕೊಂಡು ನಾವು ಮಠದಲ್ಲಿ ಅಗಿ ಮಾಡಿ ಸಸಿ ಮಾಡಿ ಸುಮಾರು 1200 ಗಿಡಗಳನ್ನು ಕೊಟ್ಟಿದ್ವಿ. ಕಾರಣ ಇಷ್ಟೇ, ಪತ್ರಿ ಗಿಡ ಎಲ್ಲರಿಗೂ ದಕ್ಕಬೇಕು. ಅನೇಕ ಗ್ರಾಮಗಳಲ್ಲಿ ಪತ್ರಿ ಗಿಡ ಹೆಂಗಂತಂದ್ರೆ ಚಿಕ್ಕಪುರಿ ಮಠಕ್ಕೆ ಬರ್ತಾರ ಅಥವಾ ಇಲ್ಲಿ ಮಲ್ಲಯ್ಯನ ಗುಡ್ಡಕ್ಕೆ ಬರ್ತಾರ. ಏನಾಗುತ್ತಂದ್ರೆ ಒಂದು ಎರಡು ಪತ್ರಿ ಗಿಡಗಳಿದ್ದಾಗ ಅವೇ ಒಂದು ಎರಡುಗಳನ್ನೇ ಹೆಚ್ಚಿನದಾಗಿ ಹರಿದು ಬಿಟ್ರಂತಂದ್ರೆ ಇಡೋ ಪತ್ರಿ ಗಿಡ ಎಲ್ಲ ಖಾಲಿ ಆಗಿಬಿಡುತ್ತೆ. ಇದು ಆಗಬಾರ್ದು ಅನ್ನೋಕೆ ಊರು ಊರಿಗೆ ಎಲ್ಲಿ ದೇವಸ್ಥಾನಗಳಿರ್ತಾವ, ಎಲ್ಲಿ ಗುಡಿಗಳಿರ್ತಾವ, ಎಲ್ಲ ಪತ್ರಿಕೆಗಳನ್ನು ಕೊಡುವಂತಹ ವ್ಯವಸ್ಥೆ ಮಾಡಿದ್ವಿ. ಒಟ್ಟಾರೆ ಸಂದೇಶ ಇಷ್ಟೇ, ಧರ್ಮವಂತರಾಗ್ರಿ, ಜಾಗೃತವಂತರಾಗ್ರಿ. ಸಂಸ್ಕೃತಿ ದೊಡ್ಡದು ಅಂತ ಹೇಳಿದ್ನಲ್ಲ, ಆ ಸಂಸ್ಕೃತಿ ಆಚಾರ ವಿಚಾರ ಉಳಿಸೋವಂಥವ್ರು ತಾವಾಗ್ರಿ, ಬೆಳೆಸೋವಂಥವ್ರು ತಾವಾಗ್ರಿ. ನಮ್ಮ ಭವಿಷ್ಯ, ನಮ್ಮೆಲ್ಲರ ಭವಿಷ್ಯ ಏನಪ್ಪ ಅಂದ್ರೆ ಮುಂದಿನ ಪೀಳಿಗೆ. ನಾವು ಇವತ್ತೇನು ಧರ್ಮದಿಂದ ನಡಿತೇವಲ್ಲ, ಅವ್ರು ಆ ಧರ್ಮದಿಂದ ಮುಂದೆ ನಡೀತಾರೆ. ಇವಾಗ ನಾವು ಧರ್ಮ ಬಿಟ್ವಿ ಅಂತಂದ್ರೆ ಅವ್ರು ನಂಬಿಕೆನ ಹೆಚ್ಚಾಗಿ ಬಿಡ್ತಾರೆ. ಮಕ್ಕಳಿಗೆ ಪ್ರಸಾದ ಏನು ಇದು ಗುಡಿ ಗುಂಡಾರ ದೇವಸ್ಥಾನ ಪಾಠ ಪ್ರವಚನ ಇದ್ರ ಎಲ್ಲ ಪರಿಕಲ್ಪನೆಗಳು ತಾಯಂದ್ರು ಕೊಡೋರಂತಾರೆ ಆಗ್ರಿ ಅನ್ನೋ ಮಾತನ್ನು ತಿಳಿಸ್ತಾ ಇಲ್ಲಿ ಬಂದಂತಹ ಉದ್ದೇಶ ಏನ ನಾವು ಪ್ರತಿ ವರ್ಷ ಹೇಳ್ತೇವೆ. ಪ್ರತಿ ವರ್ಷ ಬಂದಾಗ ಏನು ಹೇಳ್ತೇವೆ ಅಂತಂದ್ರೆ, ನಾವು ಬಂದ ಉದ್ದೇಶ ಒಂದು, ರುದ್ರತಾತ್ಮರಲ್ಲಿ ತಪಸ್ಸು ಮಾಡಿದ್ರು, ಅವ್ರು ತಪಸ್ಸು ಮಾಡಿದ ಜಾಗಕ್ಕೆ ಒಂದು ಭೇಟಿ, ಒಂದು ನಮಸ್ಕಾರಗಳನ್ನು ತಿಳ್ಸಾಕ ಒಂದಾದ್ರ, ಬಂದಂತಹ ಎಲ್ಲ ಮಾನವನಗರ ಜನತೆಗೆ ನೀವು ಯಾರೂ ಕೂಡ ತಪ್ಸ್ಲಂಗ ಜಾತ್ರೆಗೆ ಬರ್ರಿ ಅಂತ ಹೇಳಕ್ಕೆ ನಾವು ಬಂದಂಥ ಸಂದರ್ಭ. ಹಾಗಾಗಿ ಬಂದ ಇಲ್ಲಿ ಚಿಕ್ಕಲ್ಪುರಿಯನ್ನು ಹೊರತುಪಡಿಸ್ಕೊಂಡು ಯಾವ ಗ್ರಾಮದಿಂದ ಸದ್ಭಕ್ತರು ಬಂದಿರಿ, ತಮಗೆಲ್ಲರಿಗೂ ಈ ಮೂಲಕ ಆಹ್ವಾನ ಏನು ಕೊಡಾಕತ್ತೀವಿ ಅಂತಂದ್ರೆ, ನಡೆಯೋ 5, 6, 7ನೇ ತಾರೀಕು ಶ್ರೀಮಠದ ಜಾತ್ರೆ ಇರುತ್ತೆ. ತಾವೆಲ್ಲರೂ ಅದರಲ್ಲಿ ಪಾಲ್ಗೊಳ್ರಿ ಅನ್ನೋ ಮೂಲಕ ಈ ಒಂದು ಮಾತನ್ನು ತಿಳಿಸ್ತಾ.